ನಮಸ್ತೆ ವೀಕ್ಷಕರೇ, welcome back to my channel. ವಿವಿಧ ಭಾಗ್ಯಗಳನ್ನು ನೀಡಿದ ಸರ್ಕಾರ ಬಿಪಿಎಲ್ ಕಾರ್ಡ್ದಾರರಿಗೆ ಶಾಕಿಂಗ್ ನ್ಯೂಸನ್ನು ನೀಡಿದೆ ಫ್ರೆಂಡ್ಸ್. ಹೌದು, ರಾಜ್ಯ ಸರ್ಕಾರ ಬಿಪಿಎಲ್ ಕಾರ್ಡ್ದಾರರಿಗೆ ಒಂದು ಶಾಕನ್ನು ನೀಡಿದೆ ಅಂತಲೇ ಹೇಳ್ಬೋದು. ಅದೇನಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋ ಅಪ್ಡೇಟ್ಸ್ಗಾಗಿ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ರಾಜ್ಯದ ಜನರ ಶೇಕಡ ಎಂಬತ್ತರಷ್ಟು ಜನರು ಬಿಪಿಎಲ್ ಕಾರ್ಡನ್ನು ಹೊಂದಿದ್ದು, ಕೇವಲ ಇಪ್ಪತ್ತರಷ್ಟು ಜನರು ಮಾತ್ರ ಎ ಪಿ ಎಲ್ ಕಾರ್ಡನ್ನ ಹೊಂದಿದ್ದಾರೆ. ಆದರೆ ಈ ಎಂಬತ್ತು ಪರ್ಸೆಂಟರಲ್ಲಿ ಅಧಿಕ ಜನರು ಬೋಗಸ್ ಕಾರ್ಡ್ಗಳನ್ನು ಹೊಂದಿದ್ದು, ಬೋಗಸ್ ಕಾರ್ಡ್ಗಳನ್ನು ಪರಿಶೀಲನೆ ಮಾಡಬೇಕಾಗಿ ಸರ್ಕಾರ ವತಿಯಿಂದ ಸೂಚನೆ ನೀಡಿದೆ. ಯಾರೆಲ್ಲ ಬಿಪಿಎಲ್ ಕಾರ್ಡ್ಗೆ ಅರ್ಹರೋ ಇಲ್ವೋ ಅಂತ ಸರ್ಕಾರ ಕೆಲವೊಂದು ಮಾನದಂಡ ನಿಗದಿ ಮಾಡಿದೆ. ಆ ಮಾನದಂಡದ ಮೇಲೆ ಪರಿಶೀಲನೆ ಮಾಡಿ ಅಂತ ನೋಡೋದಾದರೆ, ಎ ಪಿ ಎಲ್ ಸ್ಥಿತಿಗತಿ ಇದ್ದರೂ ಬಿಪಿಎಲ್ ಕಾರ್ಡ್ ಪಡೆದಿದ್ದರೆ ಅವ್ರ ಕಾರ್ಡನ್ನ ರದ್ದು ಮಾಡ್ತಾರೆ. ವಾರ್ಷಿಕ ಆದಾಯ ಒಂದು ಪಾಯಿಂಟ್ ಇಪ್ಪತ್ತು ಲಕ್ಷಕ್ಕಿಂತ ಜಾಸ್ತಿ ಇದ್ದರೆ ಅವ್ರ ಕಾರ್ಡ್ ರದ್ದಾಗುತ್ತೆ. ಮೂರು ಹೆಕ್ಟೇರ್ಗಿಂತ ಹೆಚ್ಚಿನ ಒಣಭೂಮಿ ಇದ್ದರೆ ಅವ್ರ ಕಾರ್ಡು ರದ್ದಾಗುತ್ತೆ. ನಾಲ್ಕು ಚಕ್ರದ ವೈಟ್ ಬೋರ್ಡ್ ವಾಹನ ಇರಬಾರ್ದು ಅಂತ ಕೊಟ್ಟಿದ್ದಾರೆ. ಯಾವುದೇ ಸರ್ಕಾರಿ ನೌಕರರಾಗಿರಬಾರ್ದು ಮತ್ತು ನಗರ ಭಾಗದಲ್ಲಿ ಮನೆ ವಿಸ್ತೀರ್ಣ ಒಂದು ಸಾವಿರ ಸ್ಕ್ವೇರ್ ಫೀಟ್ಗಿಂತ ಮೀರಿರಬಾರ್ದು. ಸ್ವಂತ ಕೃಷಿ ಉಪಕರಣ, ಟ್ಯಾಕ್ಟರ್ ಆ ಥರದ್ದು ಯಾವುದೂ ಇರಬಾರ್ದು ಮತ್ತು ಸ್ವಂತ ಫ್ಲಾಟ್ ಇರಬಾರ್ದು ಅನ್ನೋದು ಅವರ ಮಾನದಂಡ ನಿಗದಿ ಮಾಡಿರೋದು. ಸರ್ಕಾರದ ಈ ಸೂಚನೆಯಿಂದ ಮೂವತ್ತೈದು ಲಕ್ಷಕ್ಕೂ ಅಧಿಕ ಬಿಪಿಎಲ್ ಕಾರ್ಡ್ದಾರರಿಗೆ ತಲೆಬಿಸಿಯಾಗಿದೆ. ಬಿಪಿಎಲ್ ಕಾರ್ಡ್ದಾರರು ಟೋಟಲ್ ಒಂದು ಪಾಯಿಂಟ್ ಎರಡು ಏಳು ಕೋಟಿ ಕರ್ನಾಟಕದಲ್ಲಿದ್ದಾರೆ. ಆ ಒಂದು ಪರಿಶೀಲನೆ ನಡೆಸಲಿದೆ ಅಂತ ನೋಡೋದಾದರೆ, ಬಡತನ ರೇಖೆಗಿಂತ ಮೇಲಿರುವ ಸ್ಥಿತಿವಂತರ ಕಾರ್ಡನ್ನ ಪರಿಶೀಲನೆ ಮಾಡುತ್ತೆ. ಆಹಾರ ಇಲಾಖೆ ಪ್ರತಿ ಮೂರು ತಿಂಗಳಿಗೊಮ್ಮೆ ಎಲ್ಲ ಡೀಟೇಲ್ಸನ್ನು ಚೆಕ್ ಮಾಡುತ್ತೆ. ಯಾರೆಲ್ಲ ಈ ಮಾನದಂಡದ ಇಲ್ವೋ ಅವರೆಲ್ಲರ ಕಾರ್ಡ್ಗಳು ರದ್ದಾಗುವುದು ಖಚಿತ. ಹಲವಾರು ಭಾಗ್ಯಗಳನ್ನು ನೀಡಿದ ಈ ಸರ್ಕಾರ ಗ್ಯಾರಂಟಿ ಯೋಜನೆಗಳು ಸರಿಯಾದ ರೀತಿಯಲ್ಲಿ ಸರಿಯಾದ ಜನರಿಗೆ ತಲುಪದೇ ಇರೋದ್ರಿಂದ ಈ ಸರ್ಕಾರ ಮಾನದಂಡವನ್ನು ನಿಗದಿಪಡಿಸಿ ಎಲ್ಲರ ಕಾರ್ಡ್ಗಳನ್ನು ಚೆಕ್ ಮಾಡಲು ಸೂಚನೆ ನೀಡಿದೆ. ಸೊ ಯಾರ್ಯಾರೆಲ್ಲ ಬಿಪಿಎಲ್ ಕಾರ್ಡ್ ಹೊಂದಿದ್ದೀರಾ ಅವರು ಒಂದು ಸತಿ ಸ್ಟೇಟಸ್ ಚೆಕ್ ಮಾಡ್ಕೊಳ್ಳಿ. ಮತ್ತು ಯಾರಿಗೆಲ್ಲ ಈ ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅವರು ಮುಂದಿನ ಅಪ್ಡೇಟ್ಸ್ಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.